ಸ್ನೇಹಿತರೆ, ಅದು ಸಾವಿರದ ಒಂಬೈನೂರ ಅರವತ್ತರ ದಶಕ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಪ್ಪತ್ತು ವರ್ಷಗಳು ದಾಟಿ ಹೋಗಿತ್ತು. ಈ ದೇಶದ ಸಂವಿಧಾನ ಅಸ್ಪೃಶ್ಯತೆಯ ವಿರುದ್ಧ ಕಠಿಣ ಕಾನೂನುಗಳನ್ನು ರೂಪಿಸಿದ್ರೂ ಕೂಡ ಅಸ್ಪೃಶ್ಯತೆ ಏನು ಸಮಾಜದಿಂದ ದೂರವಾಗಿರಲಿಲ್ಲ. ಅಸ್ಪೃಶ್ಯತೆ ಅನ್ನುವುದು ಮನಸ್ಥಿತಿ ಎಂಬಂತೆ ಎಲ್ಲ ಕಡೆಯಲ್ಲಿಯೂ ಇತ್ತು. ಈಗಲೂ ಪೂರ್ಣವಾಗಿ ನಾಶವಾಗಿದೆ ಎಂದು ಹೇಳಲು ಸಾಧ್ಯವೇ ಇಲ್ಲ. ಇಂತಹ ಅಸ್ಪೃಶ್ಯತೆಯನ್ನ ಹಿಂದೂ ಸಮಾಜದಿಂದ ಹೋಗಲಾಡಿಸಬೇಕು. ಇದು ಆಯಾಯ ಸಮಾಜಕ್ಕೆ ಮಾರ್ಗದರ್ಶನ ನೀಡುವ ಸಾಧು ಸಂತರ ಮೂಲಕ ಸಾಧ್ಯ ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ತಿಗೆ ಅನ್ನಿಸಿತ್ತು. ಇದಕ್ಕೆಂದು ವೇದಿಕೆ ಸಿದ್ಧವಾಗಬೇಕಿತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರ ನವೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರಂದು ಸಂಘದ ಆಗಿನ ಸರಸಂಘ ಚಾಲಕರಾಗಿದ್ದ ಪರಮಪೂಜನೀಯ ಶ್ರೀ ಗುರೂಜಿಯವರು ಮಂಗಳೂರು ಪ್ರವಾಸದಲ್ಲಿದ್ದರು. ಅಂದು ನಡೆದಿದ್ದ ಬೈಠಕ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಡಿಸೆಂಬರ್ ತಿಂಗಳ ಹದಿಮೂರು ಮತ್ತು ಹದಿನಾಲ್ಕರಂದು ಉಡುಪಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಸಂತ ಸಮ್ಮೇಳನ ನಡೆಸುವುದು ಅಂತ ಹೇಳಿ ತೀರ್ಮಾನ ಆಯಿತು. ಇದು ವಿಶ್ವ ಹಿಂದೂ ಪರಿಷತ್ತಿನ ಮೊದಲ ಪ್ರಾಂತ ಸಮ್ಮೇಳನವೂ ಕೂಡ ಹೌದು. ಸಾಧು ಸಂತರ ಗಣ್ಯ ವ್ಯಕ್ತಿಗಳ ಸ್ವಾಗತಕ್ಕೆ ಇಡೀ ಉಡುಪಿ ಸಜ್ಜಾದ ರೀತಿ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಉಡುಪಿ ಒಂದು ಸಣ್ಣ ಪಟ್ಟಣ, ಕೇವಲ ನಲವತ್ತೈವತ್ತು ಸಾವಿರ ಜನಸಂಖ್ಯೆಯನ್ನು ಹೊಂದಿದ್ದ ಊರದಾಗಿತ್ತು. ಸಮ್ಮೇಳನಕ್ಕೆ ಮೈದಾನ ನಿಶ್ಚಯವಾಗಿತ್ತು. ಗಣ್ಯರ ವಸತಿ ವ್ಯವಸ್ಥೆಗೆ ಉಡುಪಿಯ ಶಾಲಾ ಕಾಲೇಜುಗಳನ್ನ ಧರ್ಮಛತ್ರದ ಪ್ರಮುಖರನ್ನ ಮಾತನಾಡಿಸಿ ಅನುಮತಿಯನ್ನ ಪಡೆಯಲಾಯಿತು. ಸಾಧು ಸಂತರಿಗೆ ಉಡುಪಿಯ ಅಷ್ಟಮಠಗಳಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು. ಸಮ್ಮೇಳನದ ದಿನ ಹತ್ತಿರ ಬರ್ತಾ ಇದ್ದ ಹಾಗೆ ನಿರೀಕ್ಷೆಗೂ ಮೀರಿ ಪ್ರತಿನಿಧಿಗಳು ಬರುವ ಲಕ್ಷಣ ಕಾಣಲಾರಂಭಿಸಿತ್ತು. ವ್ಯವಸ್ಥೆಗೆ ತೊಡಕಾಗಬಹುದು ಅನ್ನಿಸಿದಾಗ ನೋಂದಣಿಯನ್ನು ನಿಲ್ಲಿಸುವಂತೆ ಎಲ್ಲ ಕೇಂದ್ರಗಳಿಗೆ ಸೂಚಿಸಲಾಯಿತು. ಆದರೆ ಇದರಿಂದ ಏನು ಪ್ರಯೋಜನ ಆಗಲಿಲ್ಲ. ಮುನ್ನಾ ದಿನವೇ ಐದು ಸಾವಿರಕ್ಕೂ ಹೆಚ್ಚು ಮಂದಿ ಉಡುಪಿಗೆ ತಲುಪಿಯಾಗಿತ್ತು. ಅದರ ಎರಡು ಪಟ್ಟು ಜನ ಈಗಾಗಲೇ ಹೊರಟಾಗಿತ್ತು. ಇವರೆಲ್ಲರ ವಸತಿ, ಸ್ನಾನ, ಶೌಚ, ಭೋಜನ ವ್ಯವಸ್ಥೆ ಹೇಗೆ ಅನ್ನುವಂಥ ಚಿಂತೆ ಎದುರಾಯಿತು. ಕೊನೆಗೆ ಉಡುಪಿಯ ನಾಗರಿಕರನ್ನೇ ವಿನಂತಿಸುವುದು ಅಂತ ನಿರ್ಣಯ ಕೂಡ ಆಯಿತು. ವಾಹನ ತರಿಸಲಾಯಿತು. ಧ್ವನಿವರ್ಧಕಗಳ ಮೂಲಕ ಉಡುಪಿಯ ಬೀದಿ ಬೀದಿಗಳಲ್ಲಿ ಇದು ಶ್ರೀಕೃಷ್ಣ ಮತ್ತು ಆಚಾರ್ಯ ಮಧ್ವರ ನಾಡು, ಆತಿಥ್ಯಕ್ಕೆ ಹೆಸರಾದ ಊರು, ಪರ ಊರುಗಳಿಂದ ಬರುವ ಅತಿಥಿಗಳಿಗೆ ಬಾಗಿಲು ತೆರೆದಿರಿಸಿ ಸ್ನಾನ ಪಾನಗಳ ವ್ಯವಸ್ಥೆಯನ್ನ ಮಾಡಿ ಅಂತ ವಿನಂತಿ ಮಾಡಲಾಯಿತು. ಈ ವಿನಂತಿಗೆ ಜನ ಸ್ಪಂದಿಸಿದರು. ಮನೆಯ ಬಾಗಿಲು ತೆರೆದರು. ಅಂಗಳಗಳ ತೊಳೆದು ನಾಗರಿಕರು ಸಿದ್ಧರಾದರು. ಬಂದವರನ್ನ ಒಳಗೆ ಕರೆದು ಆತಿಥ್ಯ ನೀಡಿದರು. ಆಗ ಇಡೀ ಉಡುಪಿ ಸಂತ ಸಮ್ಮೇಳನದಲ್ಲಿ ಭಾಗವಹಿಸಿತ್ತು. ಉಡುಪಿಯ ಒಡಲಲ್ಲಿ ಸಮ್ಮಿಳಿತಗೊಂಡಿದ್ದ ಸಮರಸತೆ ತಾನಾಗಿ ಮೂಡಿಬಂದಿತ್ತು. ಸೇನೆಯ ಮೊದಲ ಕಮಾಂಡರ್ ಅವರಿಂದ ಉದ್ಘಾಟನೆ, ಉಪೇಕ್ಷಿತ ವರ್ಗದವರೇ ಅಧ್ಯಕ್ಷರು. ಈ ಐತಿಹಾಸಿಕ ಸಮ್ಮೇಳನದಲ್ಲಿ ದೇಶದ ನಾನಾ ಭಾಗಗಳಿಂದ ಸಾಧು ಸಂತರು, ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ಈ ಸಮ್ಮೇಳನದ ಉದ್ಘಾಟನೆಯನ್ನ ಮಾಡಿದ್ದು ಭಾರತೀಯ ಸೇನೆಯ ಮೊದಲ commander in chief field marshal K M ಕಾರ್ಯಪ್ಪನವರು. ಇಡೀ ಸಂತ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದು ಉಪೇಕ್ಷಿತ ಅಂದ್ರೆ ದಲಿತ ಸಮುದಾಯಕ್ಕೆ ಸೇರಿದ್ದ ನಿವೃತ್ತ ಐಎಎಸ್ ಅಧಿಕಾರಿ ಭರಣಯ್ಯನವರು. ಸಂಘದ ಸರಸಂಘ ಚಾಲಕರಾಗಿದ್ದ ಪರಮಪೂಜನೀಯ ಗುರೂಜಿಯವರು, ಪೂಜನೀಯ ಚಿನ್ಮಯಾನಂದರು, ಉದಯಪುರ ಸಂಸ್ಥಾನದ ಮಹಾರಾಣಾ ಭಗತ್ ಸಿಂಗ್ ಜಿ, ರಾಜಮಾತೆ ವಿಜಯರಾಜೇ ಸಿಂಧಿಯಾ, ಪೇಜಾವರ ಮಠಾಧೀಶರು ಸಿದ್ಧಗಂಗಾ ಶ್ರೀಗಳು ಸೇರಿದಂತೆ ವಿವಿಧ ಸಂಪ್ರದಾಯಗಳ ಸಂತರು ವೇದಿಕೆಯಲ್ಲಿದ್ದರು. ಈ ಸಮ್ಮೇಳನದಲ್ಲಿ ಸಂಘದ ಆಗಿನ ಪ್ರಚಾರಕ್ಕಾಗಿದ್ದ ಈಗಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕೂಡ ಭಾಗವಹಿಸಿದ್ರು ಅನ್ನೋದು ಉಲ್ಲೇಖ ಮಾಡಬೇಕಾದಂತಹ ವಿಶೇಷ ಸಂಗತಿ. ಸಮ್ಮೇಳನದಲ್ಲಿ ಮೊಳಗಿತ್ತು ಐತಿಹಾಸಿಕ ಘೋಷವಾಕ್ಯ. ಎರಡು ದಿನಗಳ ಕಾಲ ನಡೆದ ಈ ಸಂತ ಸಮ್ಮೇಳನದಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಇಡೀ ಹಿಂದೂ ಸಮಾಜ ನಿಲ್ಲುವಂತೆ ಕರೆ ನೀಡಲಾಯಿತು. ಸೇರಿದ್ದ ಎಲ್ಲ ಸಾಧು ಸಂತರು, ಸಮಾಜದ ಗಣ್ಯರು ಒಕ್ಕೊರಳಿನಿಂದ ಹಿಂದವ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್ ಎಂದು ಘೋಷವಾಕ್ಯವನ್ನು ಮೊಳಗಿಸಿದರು. ಈ ಐತಿಹಾಸಿಕ ಜಯಘೋಷಕ್ಕೆ ಇಡೀ ಉಡುಪಿ ಸಾಕ್ಷಿಯಾಯಿತು. ಮೊದಲ ಬಾರಿಗೆ ಶ್ರೀ ಗುರೂಜಿಯವರು ಆನಂದದಿಂದ ಚಪ್ಪಾಳೆ ತಟ್ಟಿ ಜಯಘೋಷಕ್ಕೆ ಧ್ವನಿಗೂಡಿಸಿದರು. ಈ ಸಂತ ಸಮ್ಮೇಳನ ಎಷ್ಟೊಂದು ವಿಶೇಷ ಎನ್ನಿಸಿತ್ತು ಅಂದರೆ, ಕೇವಲ ಉದ್ಘಾಟನೆಗೆಂದು ಬಂದಿದ್ದ ಜನರಲ್ ಕಾರ್ಯಪ್ಪನವರು ಮರುದಿನ ಸಮಾರೋಪದವರೆಗೂ ಉಳಿದರು. ಕಾರ್ಯಕ್ರಮ ಮುಗಿದು ಎಲ್ಲರೂ ಕೆಳಗಿಳಿದರೂ ಕೂಡ ಶ್ರೀ ಭರಣಯ್ಯನವರು ಭಾವಪರವಶರಾಗಿ ವೇದಿಕೆಯಲ್ಲೇ ಕುಳಿತಿದ್ದರು. ಆನಂದ ಭಾಷ್ಪ ಕಣ್ಣಲ್ಲಿ ಹರಿತಾ ಇತ್ತು. ಆಗಿನ ವಿಭಾಗ ಪ್ರಚಾರಕರಾಗಿದ್ದ ಕೃ ಸೂರ್ಯನಾರಾಯಣ ರಾವ್ ಅವರು ಭರಣಯ್ಯನವರನ್ನ ವೇದಿಕೆಯಿಂದ ಕೆಳಗೆ ಕರೆತಂದರು. ಕೆಳಗಡೆ ಕುಳಿತಿದ್ದ ಗುರೂಜಿ ಅವರು ಭರಣಯ್ಯನವರ ಬಳಿಗೆ ಬಂದರು. ಅವರನ್ನ ಕಂಡು ಭರಣಯ್ಯನವರಿಗೆ ತಡೆದುಕೊಳ್ಳಲಾಗಲಿಲ್ಲ. ಬರಸೆಳೆದು ಆಲಂಗಿಸಿಕೊಂಡರು. ಕೊನೆಗೂ ತಮ್ಮ ಸಹಾಯಕ್ಕೆ ಬಂದಿರಲ್ಲ ಎಂದು ಭರಣಯ್ಯನವರು ಗದ್ಗದಿತರಾದರು. ನಾನೊಬ್ಬನೇ ಅಲ್ಲ, ಇಡೀ ಸಮಾಜ ನಿಮ್ಮೊಂದಿಗಿದೆ ಅಂತ ಶ್ರೀ ಗುರೂಜಿಯವರು ಭರವಸೆಯನ್ನು ನೀಡಿದರು. ಸಂತ ಸಮ್ಮೇಳನ ಸಮಾಜದಲ್ಲಿ ಬೀರಿದ ಪ್ರಭಾವ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಉಡುಪಿ ಸಂತ ಸಮ್ಮೇಳನದ ವೇಳೆ ಉಡುಪಿ ಶ್ರೀಕೃಷ್ಣ ಮಠದ ಪರ್ಯಾಯವನ್ನು ವಹಿಸಿದ್ದವರು ಶ್ರೀ ಪೇಜಾವರ ಮಠಾಧೀಶರು. ಹಾಗಾಗಿ ಅವರ ಮುಂದಾಳತ್ವದಲ್ಲೇ ಸಂತ ಸಮ್ಮೇಳನ ನಡೆಯಿತು. ಸಮ್ಮೇಳನದಲ್ಲಿ ತೆಗೆದುಕೊಂಡ ಐತಿಹಾಸಿಕ ನಿರ್ಧಾರದಂತೆ ಪೇಜಾವರ ಶ್ರೀಗಳು ಅಸ್ಪೃಶ್ಯತೆಯ ನಿವಾರಣೆಗೆ ಸ್ವತಃ ತಾವೇ ಇಳಿದರು. ದಲಿತ ಕಾಲನಿಯ ಕಡೆಗೆ ಪಾದಯಾತ್ರೆ ಕೈಗೊಂಡರು. ಉಪೇಕ್ಷಿತ ಬಂಧುಗಳು ಸ್ವಾಮೀಜಿಯವರನ್ನ ಭಕ್ತಿಯಿಂದ ಸ್ವಾಗತಿಸಿದರು. ಉಪೇಕ್ಷಿತ ಬಂಧುಗಳ ಮನೆಯ ದೇವರ ಕೋಣೆಯೊಳಗೆ ದೇವರ ಮುಂದೆ ದೀಪವನ್ನು ಬೆಳಗಿದರು. ಮನೆಯ ಸದಸ್ಯರೊಂದಿಗೆ ಸೇರಿ ಭಜನೆಯನ್ನೂ ಹಾಡಿದರು. ಉಪೇಕ್ಷಿತ ಬಂಧುಗಳ ಸೇವಾ ಬಸ್ತಿಗಳಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಮಾಡಿದರು. ಈ ಮೂಲಕ ಸಮಾಜದಲ್ಲಿ ಹೊಸ ಅಲೆಯೊಂದು ಸೃಷ್ಟಿಯಾಯಿತು. ಸಮಸ್ತ ಹಿಂದೂ ಸಮಾಜದ ಸ್ವಾಮೀಜಿ ಎನಿಸಿಕೊಂಡರು. ಪೇಜಾವರ ಶ್ರೀಗಳ ದಲಿತ ಕೇರಿ ಪಾದಯಾತ್ರೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿಯೂ ನಡೆದು ಹೋಯಿತು. ಇದರಿಂದ ಪ್ರೇರಣೆ ಪಡೆದ ಚಿತ್ರದುರ್ಗದ ಶ್ರೀ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಬ್ರಾಹ್ಮಣ ಕೇರಿಗಳಲ್ಲಿ ಪಾದಯಾತ್ರೆಯನ್ನು ಮಾಡಿದರು. ಬ್ರಾಹ್ಮಣ ಸಮಾಜ ಅವರನ್ನ ಪೂರ್ಣ ಕುಂಭದೊಂದಿಗೆ ಸ್ವಾಗತ ಮಾಡಿತ್ತು. ಸ್ವಾಮೀಜಿಯವರ ಪಾದಪೂಜೆ ಮಾಡಿದರು. ಇದಕ್ಕೆಲ್ಲ ಪ್ರೇರಣೆಯಾಗಿದ್ದು ಉಡುಪಿಯ ಸಂತ ಸಮ್ಮೇಳನ. ಈ ಸಂತ ಸಮ್ಮೇಳನದ ಕಲ್ಪನೆಗೆ ನಾಂದಿ ಹಾಡಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ಉಡುಪಿಯ ಸಂತ ಸಮ್ಮೇಳನ ಹಿಂದೂ ಸಮಾಜ ಎಲ್ಲರನ್ನ ಒಳಗೊಳ್ಳುವಂತೆ ಮಾಡಬೇಕು ಎಂಬ ಕರೆಯನ್ನು ಕೊಟ್ಟಿತ್ತು. ಹಿಂದವ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್ ಅನ್ನೋದು ಮಾತ್ರ ಸಮಸ್ತ ಹಿಂದೂ ಸಮಾಜದ ದೃಷ್ಟಿಯಿಂದ ಐತಿಹಾಸಿಕ ನಿರ್ಧಾರವೇ ಆಗಿತ್ತು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.